ದಿಲ್ಲಿಯಲ್ಲಿ ಭಾರಿ ಅಪಮಾನ ಆಗಿದೆ ನಮಗೆ. ಯಾರೂ ಭೇಟಿ ಆಗಲಿಲ್ಲ ಹೈಕಮಾಂಡ್, ಭಯಂಕರ ಭಾರಿ ಅಪಮಾನ. ವಿಜೇಂದ್ರ ಪ್ರೇರಿತ ಲೇಖನಗಳನ್ನು ಖಂಡಿಸುತ್ತೇನೆ. ಇದೆಲ್ಲ ಬಿಡ್ರಿ, ಸ್ವಲ್ಪ ಮಾಧ್ಯಮದವರು ವಿಜೇಂದ್ರನ ಪರವಾಗಿ ಭಾರಿ ಅಪಮಾನ ಆಗಿದೆ, ಯತ್ನಾಳ್ರಿಗೆ ಯಾರೂ ಭೇಟಿ ಆಗುವುದಿಲ್ಲ ಅಂದ್ರು, ಹುಷಾರಂದ್ರು, ಎಲ್ಲ ಇವೆಲ್ಲ ಕಂಪ್ನಿ ಬಂದ್ ಮಾಡ್ರಿ ನಿಮ್ಮ, ಏನೂ ಆಗಿಲ್ಲ ನಮಗೆ. ನಮ್ದು ಭಾಳ ಗಟ್ಟಿಯಾಗಿದೆ, ನಾವು ಇನ್ನೂ ಗಟ್ಟಿಯಾಗಿದ್ದೀವಿ. ಅದಕ್ಕೆ ಯಾರೂ ಗಾಬರಿ ಆಗುವಂಥದ್ದಿಲ್ಲ. ನಮಗೇನು ಅಪಮಾನ ಆಗಿಲ್ಲ. ಕೈಗೇನು ಯಾವುದು ಸುಂಕ ಇಲ್ಲಾರ್ದೆ ಬಂದ್ರ ಅಂತ ಹೇಳ್ಯಾರ ಒಬ್ಬ ಮಾಧ್ಯಮದವ್ರು. ಯಾವ ಸುಡಗಾಡು ಇಲ್ಲ. ಕೈಯಲ್ಲಿ ಬಂಗಾರ ಇಟ್ಕೊಂಡು ಬಂದೀವಿ, ವಿಜಯದ ಸಂಕೇತ ಇಟ್ಕೊಂಡು ದಿಲ್ಲಿಯಿಂದ ಬಂದೀವಿ. ನಮ್ಗೆ ವಿಜಯದ ಮೊದಲ ಒಳ್ಳೆಯ ಲಕ್ಷಣಗಳು ದಿಲ್ಲಿಯಲ್ಲಿ ಕಾಣಿಸಿವೆ. ಯಾರಾದರೂ ಮಾಧ್ಯಮದವರು ತಪ್ಪು ಈ ರೀತಿ ನಮ್ಮ ಭೇಟಿಯನ್ನು ಅಪಮಾನ ಮಾಡೋ ರೀತಿಯಲ್ಲಿ ಮಾಡಿದ್ರೆ ಅದು ಖಂಡನೀಯ.
ಯಾರೆಲ್ಲ ಭೇಟಿಯಾಗಿದ್ರಿ ಸರ್?
ನಾವು ಯಾರಿಗೆ ಭೇಟಿ ಈಗೆಲ್ಲ ಅದನ್ನು ಬಿಡುಗಡೆಗೊಳಿಸೋದಿಲ್ಲ. ಅವ್ರು ಹೇಳಿದ್ದಾರೆ ನಮ್ಗೆ ಯಾರ್ಯಾರು ಭೇಟಿಯಾಗೀವಿ, ಎಲ್ಲೂ ನಮ್ಮ ಹೆಸರು ಪ್ರಸ್ತಾಪ ಮಾಡಬೇಡಿ, ಇದು ಗುಪ್ತ ಇಡಿ, ನಿಮ್ಮೆಲ್ಲರ ಭಾವನೆಗಳು ಹೈಕಮಾಂಡಿಗೆ ಗೊತ್ತಾಗಿದೆ ಅಂತ ನಮ್ಮವ್ರಿಗೆ ನಮಗೆಲ್ಲ ಹೇಳಿದ್ದಾರೆ.
ಈಗಿರೋದು
ಸೌದಿಯವರು ಇದನ್ನ ಹೇಳಿದಾರೆ ಸರ್, ಪರೋಕ್ಷವಾಗಿ ಇಬ್ಬರು ಬದಲಾಗ್ತಾರೆ ಅಂತ.
ಸೌದಿಯವರು ತಮ್ಮ ಪಕ್ಷದ ನೋಡ್ಕೊಲಿ, ಕಾಂಗ್ರೆಸ್ನಾಗ ದೊಡ್ಡ ಕತ್ತಿ ಬಿದ್ದೈತೆ ದಾಟದಾಗ, BJP ಒಳಗೆ ಬಿದ್ದು ನೋಡೋದ್ರ ಬಗ್ಗೆ ಯಾಕೆ ಚಿಂತೆ ಮಾಡ್ತಾರ?
ಈಗ
ತಮ್ಮ ಪಾರ್ಟಿದ್ ನೋಡ್ಕೊಲಿ.
ಈಗ ಸಿಂಗಲ್ ಅಜೆಂಡಾ
ಅಲ್ಲಿ ಒಬ್ಬ ರಾಹುಲ್ ಗಾಂಧಿ ಸಿದ್ದರಾಮಯ್ಯಿಂದ, ಪ್ರಿಯಾಂಕಾ ವಾಡ್ರಾ ಮತ್ತು ರವ್ವ ಯಾರು DK ಶಿವಕುಮಾರಿಂದ ಅವಾಗೋ ತಾಳಿಲ್ಲ ಮೇಳಿಲ್ಲ, BJP ತೊಗೊಂಡು ಏನು ಸುಡಾಡ್ ಮಾಡೋರು ಅವರು.
DKಶಿ. ಈಗ ನಿಮ್ಮದು ಸಿಂಗಲ್ ಅಜೆಂಡಾ ರಾಜ್ಯಾಧ್ಯಕ್ಷರು.
ನಮ್ದಲ್ಲಿ ಸಿಂಗಲ್ ಅಜೆಂಡ ಇಲ್ಲ. BJPಯ ಇಲ್ಲಿ ರಾಜ್ಯದಲ್ಲಿ ಅದನ್ನು ಪುನರುತ್ಥಾನ ಮಾಡಬೇಕಾಗಿದೆ.
ಅದೇ ಅರ್ಹರ ಕೈಗೆ ಅಧಿಕಾರ.
ಅರ್ಹರ ಕೈಗೆ, ಯೋಗ್ಯರ ಕೈಗೆ ಮಾಡಬೇಕಾಗಿದೆ. ಇಂಥ ಭ್ರಷ್ಟರ ಕೈಗೆ ಪಕ್ಷವನ್ನು ಮುಕ್ತ ಮಾಡಬೇಕಾಗಿದೆ. ಎಲ್ಲರೂ ಮನಸ್ಸಿನಲ್ಲಿ ವಿಜಯೇಂದ್ರ ಮುಂದುವರಿಬಾರ್ದು ಅನ್ನೋದು ಇದೆ. ವಿಜಯೇಂದ್ರ ಒಬ್ಬ ಇಮ್ಯಾಚ್ಯೂರ್ಡ್, ಯಾವ ಪಕ್ಷ ಸಂಘಟನೆ ಗೊತ್ತಿಲ್ಲ, ಏನು ಏನು ಅನುಭವ ಇದೆ ಹೇಳಿ ನೋಡೋಣ. ಬರೀ ನಮ್ಮ ತಂದೆ ಹೆಸರು ಹೇಳ್ಕೊಂಡು ತಂದೆ ಬಂಡವಾಳ ಮೇಲೆ ಜೀವನ ಆಗುವುದಿಲ್ಲ. ಸ್ವಂತ ನಮ್ಮ ಶಕ್ತಿನೂ ಬೇಕು, ನಮ್ಮ ಬುದ್ಧಿವಂತಿಕೆ, ನಯ ವಿನಯ, ಸಂಘಟನೆ, ಕಾರ್ಯಕರ್ತರಿಗೆ ಗೌರವ ಕೊಡೋದು, ಹಿರಿಯರಿಗೆ ಗೌರವ ಕೊಡೋದು. ಅವ್ರ ಅಪ್ಪ ಮುಖ್ಯಮಂತ್ರಿ ಇದ್ದಾಗ ವಸೂಲಿ ಮಾಡೋದು ಮಾಡ್ಯಾನ ಮಾಡಲಿ, ಆದ್ರೆ ಈಗ ಹಂಗಿಲ್ಲ. ಈಗ ಅಧಿಕಾರನಲ್ಲಿ ಇಲ್ಲ. ಅವಾಗ ಮುಖ್ಯಮಂತ್ರಿ ಇದ್ರೆ ಅದು ಗೌರವ ಕೊಡ್ತಿದ್ರು. ಈಗೇನಿದೆ, ನೀವು ರಾಜ್ಯಾಧ್ಯಕ್ಷರಾಗಿ ಯಾರ ಮ್ಯಾಗ ದಬಾಸ್ಲಿಕ್ಕೆ ಆಗೋದಿಲ್ಲ, ಏನಾಗೋದಿಲ್ಲ. ಇವರ ಮೂರು ನಮ್ಮ ವಿಚಾರಗಳನ್ನು ನಾವು ಹೇಳಿದ್ದೀವಿ. ಒಂದನೇದ್ದು ಕುಟುಂಬ ರಾಜಕಾರಣದಿಂದ BJP ಮುಕ್ತ ಮಾಡಬೇಕು. ಎರಡನೇದು ಭ್ರಷ್ಟ ಕುಟುಂಬದಿಂದ BJP ಮುಕ್ತ ಆಗಬೇಕು. ಮೂರನೇದು ಹಿಂದುತ್ವ ಆಧಾರದ ಮೇಲೆ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಯಾವ ರೀತಿ ನರೇಂದ್ರ ಮೋದಿಯವರ ದೇಶದಲ್ಲಿ ಉತ್ತರ ಪ್ರದೇಶದಲ್ಲಿ ಯೋಗಿ ಇದ್ದಾರೆ ಅಂಥವ್ರ ನಾಯಕತ್ವವನ್ನು ಕೊಡಬೇಕು. ಇದನ್ನ ಮೂರು ಬೇಡಿಕೆಗಳು. ವಿಜಯೇಂದ್ರ ಕಾಯಕನೇ ಇದೆ.
ನಮ್ಮ ಎಲ್ಲ ಲೆಟರ್ ಹೋಗ್ತಿದ್ವಲ್ಲ ಅವ್ರ ಅಪ್ಪನ ಬಳಿ ಮುಖ್ಯಮಂತ್ರಿ ಇದ್ದಾಗ ಯತ್ನಾಳ್ ಆದ್ರೆ ತೆಗೆದಿಡ್ತಿದ್ದ. ಜಗಳ ಅಲ್ಲೇ ಚಾಲಾಗಿತ್ತು. ಬಿಜಾಪುರ ನಗರಕ್ಕೆ 125 ಕೋಟಿ ರೂಪಾಯಿ ಬಜೆಟ್ನಲ್ಲಿ ನಮ್ಮ ಡೆವಲಪ್ಮೆಂಟ್ಗೆ ಇದ್ದಂಥ ಹಣ ವಿಜಯೇಂದ್ರ ವಾಪಸ್ ತಗೊಂಡ. ಅವತ್ತೇ ನಮ್ಮ ಜಗಳ ಚಾಲಾಗಿದ್ವಿ. ಯಾಕಂದ್ರೆ ಇಟ್ಟು ಬಿಜಾಪುರ ಇಟ್ಟು ಡೆವಲಪ್ಮೆಂಟ್ ಆಗ್ತಿದ್ದಿಲ್ಲ. ನಾವು ಹೋರಾಟ ಮಾಡ್ತಿದ್ರಿ, ನಾನು ಏನು ಭಾಳ ಆದ್ರೆ ಒಂದು ಮಂತ್ರಿ ಮಾಡ್ತಿದ್ರು ಅಥವಾ ಒಂದಿಟ್ಟೆ ಹಣ ಕೊಟ್ಟು ಬಾಯಿ ಮುಚ್ತಿದ್ರು. ಆದರೆ ಇವತ್ತು ಬಿಜಾಪುರ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಯಡಿಯೂರಪ್ಪನ ವಿಜಯೇಂದ್ರ ವಿರುದ್ಧ ಹೋರಾಟ ಏನು ಪ್ರಾರಂಭ ಮಾಡಿದ್ರೆ ಬಲ ಭಾರತದಲ್ಲಿ ಮೂರನೇ ಒಳ್ಳೆ ಗಾಳಿ ಇರೋ ನಗರ ಮಾಡಿದ್ವಿ.